Good evening friends, welcome back to Nagarajparamedical YouTube channel. Friends, so ಯಾವೆಲ್ಲ ಅಭ್ಯರ್ಥಿಗಳು DHIC ಕೋರ್ಸ್ನ ಕಂಪ್ಲೀಟ್ನ ಮಾಡಿ ಇವತ್ತಿಗೂ ಕಾಲ್ಸ್ ಇಲ್ಲ ಅಂಥೇಳಿ ಯಾರು ಸಫರ್ ಆಗ್ತಿದ್ದೀರೋ ಅಂಥವರಿಗೆ ಯೂಸ್ ಆಗಲಿ ಅಂಥೇಳಿ ಈ ಒಂದು ವಿಡಿಯೋನ ಮಾಡ್ತಿರೋದು. ಈ ಒಂದು ವಿಡಿಯೋ ಒಳಗಡೆ ಒಂದು latest updates, healthinspector related latest ಅಪ್ಡೇಟ್ಸ್ನ ನಾನು ನಿಮಗೆ ತಿಳಿಸ್ಲಿಕ್ಕಂತೇಳಿ ವಿಡಿಯೋನ ಮಾಡ್ತಿರೋದು ಫ್ರೆಂಡ್ಸ್. ಯಾವೆಲ್ಲ ಅಭ್ಯರ್ಥಿಗಳು DHIC ಕೋರ್ಸ್ನ ಕಂಪ್ಲೀಟ್ ಮಾಡಿದರು, ಯಾವೆಲ್ಲ ಅಭ್ಯರ್ಥಿಗಳು PUCನ ಕಂಪ್ಲೀಟ್ ಮಾಡಿದರು, ಅವ್ರಿಗೆ ಯೂಸ್ ಆಗಲಿ ಅಂತೇಳಿ ಈ ಒಂದು ವಿಡಿಯೋನ ಮಾಡ್ತಿರೋದು. ಡಿಲೇ ಮಾಡೋದು ಬೇಡ. ಯಾವುದು ಅದರ ಪೋಸ್ಟ್ ಎಷ್ಟಿದ್ದಾವೆ, ಆಮೇಲೆ ಲಾಸ್ಟ್ ಡೇಟ್ ಏನದು, ಎಷ್ಟು ವೇಕೆನ್ಸಿ ಇದಾವೆ, ಆಮೇಲೆ ಎಲ್ಲಿ ಕಾಲ್ ಮಾಡಿರೋದು ಅಂತೇಳಿ ಎಲ್ಲನೂ ಡಿಸ್ಕಸ್ನ ಮಾಡ್ತಾ ಬರೋಣ. ಓಕೆನಾ ಫ್ರೆಂಡ್ಸ್? ಇದು ಬಂದಿರುವಂಥ ಅಪ್ಡೇಟ್ಸು ಯಾವ್ದ್ರಿಗೆ ಸಂಬಂಧಪಟ್ಟಿರೋದು ಅಂತಂದರೆ, ಯಾವೆಲ್ಲ ಅಭ್ಯರ್ಥಿಗಳು DHIC ಕೋರ್ಸ್ನ ಕಂಪ್ಲೀಟ್ ಮಾಡಿದರೋ ಅವರಿಗೆ ಯೂಸ್ ಆಗುವಂಥದ್ದು. ಯಾವುದು? ಹೆಲ್ತ್ ಇನ್ಸ್ಪೆಕ್ಟರ್ ಗ್ರೇಡ್ 2, ಇದು ಗ್ರೇಡ್ 3 ಅಲ್ಲ, ಈ ಒಂದು ಗ್ರೇಡ್ 2 ಹೆಲ್ತ್ ಇನ್ಸ್ಪೆಕ್ಟರ್ನ ಕಾಲ್ನ ಮಾಡಿರುವಂಥದ್ದು. ಇದರದ್ದು ಸ್ಯಾಲ್ರಿ ಬಂದುಬಿಟ್ಟು 19,000ರಿಂದ ಹಿಡ್ಕೊಂಡು 71,900ವರೆಗೂ ಇವರು ಸ್ಯಾಲ್ರಿನ ಪ್ರೊವೈಡ್ನ ಮಾಡ್ತಾ ಬರ್ತಿರುವಂಥದ್ದು. ಓಕೆನಾ? ಇಲ್ಲಿ ನಾವು ನೋಡ್ತಾ ಬರ್ಬೋದು. ಎಷ್ಟು ಪೋಸ್ಟ್ ಖಾಲಿ ಇದಾವು ಅಂತಂದರೆ 1429 ಪೋಸ್ಟ್ ಇವ್ರು ಏನು ಮಾಡಿದ್ದಾರೆ, ಫುಲ್ನ ಮಾಡ್ತಾ ಬರ್ತಿರುವಂಥದ್ದು. ಇಲ್ಲಿ ಕ್ಯಾಟಗರಿ ವೈಸ್ ನೀವು ಚೆಕ್ನ ಮಾಡ್ತಾ ಬರ್ಬೋದು. ಯಾವ ಕ್ಯಾಸ್ಟಿಗೆ ಎಷ್ಟು ಪೋಸ್ಟ್ನ ಆ ಒಂದು ಡಿಪಾರ್ಟ್ಮೆಂಟ್ ಅಲಾಟ್ಮೆಂಟ್ ಮಾಡಿದೆ ಅಂಥೇಳಿ ಇದನ್ನು ನೀವು ಚೆಕ್ನ ಮಾಡ್ತಾ ಬನ್ನಿ. ಓಕೆನಾ? ನೆಕ್ಸ್ಟ್ ನಮಗೆ ಬರೋದು important dates. Date of notification ಬಂದಿರೋದು 27ನೇ ತಾರೀಕಿಗೆ ಈ ಒಂದು ನೋಟಿಫಿಕೇಷನ್ ಔಟ್ ಆಗಿರೋದು. ಅಪ್ಲಿಕೇಶನ್ ಸ್ಟಾರ್ಟ್ ಆಗೋದು ಕೂಡ 27ಕ್ಕೆ. ಆಮೇಲೆ ಲಾಸ್ಟ್ ಡೇಟ್ ಯಾವಾಗಿದೆ ಅಂತಂದರೆ, ಆನ್ಲೈನ್ ರಿಜಿಸ್ಟ್ರೇಷನ್ ಆಯಿತು, ಆಮೇಲೆ ಆನ್ಲೈನ್ ಪೇಮೆಂಟ್ ಆಯಿತು, ಎಲ್ಲನೂ 16ನೇ ತಾರೀಕು ಒಳಗಡೆ ಇವೆಲ್ಲನೂ ಸಬ್ಮಿಟ್ ಆಗಬೇಕು. ನೀವೇನಾದರೂ ಅಪ್ಲಿಕೇಶನ್ ಏನಾದರೂ ಹಾಕ್ತಿದ್ದೀರಾ ಇಲ್ಲಪ್ಪ ಅಂದಮೇಲೆ ಅಮೌಂಟ್ ಏನಾದರೂ ಪೇಮೆಂಟ್ ಮಾಡೋದು ಏನಾದರೂ ಪೆಂಡಿಂಗ್ ಇದೆ ಏನಾದರೂ ಅಂದರೆ, ಇದೆಲ್ಲನೂ ಸಬ್ಮಿಷನ್ಸ್ ಆಗಬೇಕಾಯ್ತು ಯಾವಾಗ? 16ನೇ ತಾರೀಕು ಒಳಗಡೆ. Date of CBT, computer based examinations will be intimated later. ಈ ಒಂದು 16th ಡೇಸಿಗೆಲ್ಲಾನು ಆನ್ಲೈನ್ ಅಪ್ಲಿಕೇಶನ್ಸ್ ಎಲ್ಲಾನು ಕ್ಲೋಸ್ ಆದ ಮೇಲೆ ಅವ್ರು ಏನು ಮಾಡ್ತಾರೆ, ನಮಗೆಲ್ಲಾನು ಇಂಟಿಮೇಟ್ನ ಮಾಡ್ತಾ ಬರೋದು. ಓಕೆನಾ? ನಾವಿಲ್ಲಿ ಇನ್ನೊಮ್ಮೆ ಚೆಕ್ನ ಮಾಡ್ತಾ ಬರ್ಬೋದು. ಆ ಒಂದು ಡೆಸಿಗ್ನೇಟೆಡ್ ಪರ್ಸನಿಗೆ ಇಲ್ಲಪ್ಪ ಆ ಒಂದು ಪೋಸ್ಟಿಗೆ ಅವ್ರು ಸ್ಯಾಲ್ರಿ ಪೇಮೆಂಟ್ನ ಮಾಡ್ತಿರೋದು ಸ್ಟಾರ್ಟಿಂಗ್ ಬರೋದು 19,500ವರೆಗೆ. ಬಟ್ ಇದು ಎಲ್ಲಿಗೆ ಎಂಡ್ ಆಗುತ್ತೆ ಅಂತಂದರೆ, ನೀವು ರಿಟೈರ್ಡ್ ಆಗೋಷ್ಟ್ರೊಳಗಡೆ 71,900 ರೂಪಾಯಿವರೆಗೂ ನೀವು ಸ್ಯಾಲ್ರಿನ ತೊಗೊಂಡು ರಿಟೈರ್ಡ್ ಆಗುವ ಚಾನ್ಸಸ್ ಇರೋದು. ಓಕೆನಾ ಫ್ರೆಂಡ್ಸ್? ನೆಕ್ಸ್ಟ್ ಬರೋದು ಏನಪ್ಪ ಅಂತಂದರೆ, ನಮ್ಮದು ಯಾವುದು Age, so as per 2025, so 7ನೇ ತಿಂಗಳಿಗೆ ಸೊ ಯಾರಾದರೂ ಅಪ್ಲಿಕೇಶನ್ ಏನಾದರೂ ಹಾಕ್ತಿದ್ದಾರೆ ಅಂದಮೇಲೆ, ಸೊ 7ನೇ ತಿಂಗಳಿಗೆ ಆ ಒಂದು ಪರ್ಸನ್ಗೆ ಫಾರ್ ಆಲ್ ಕ್ಯಾಟಗರೀಸಿಗೆ ಸೊ ಪರ್ಸನಿಗೆ ಎಷ್ಟು ಏಜ್ ಇರಬೇಕು ಅಂತಂದರೆ, ಸೊ 18 ಏಜ್, ಮಿನಿಮಮ್ 18 ಏಜ್ ಕಂಪಲ್ಸರಿ ಆಗಿರಬೇಕು. ಆಮೇಲೆ ನೋ ಏಜ್ ರಿಸ್ಟ್ರಿಕ್ಷನ್ಸ್. ಸೊ ಇದೇ ಏಜ್ ಗ್ರೂಪ್ದವ್ರು ಹಾಕಬೇಕು ಅಂತೇನಿಲ್ಲ, ಮಿನಿಮಮ್ 18 ಆಗಿರಬೇಕು. ಸೊ 55 ಏಜ್ ಒಳಗಡೆ, ಸಾರಿ, 60 ಇಯರ್ಸ್ವರೆಗೂ ಸೊ ಅವ್ರು ಏನು ಮಾಡ್ಬೋದು, ಅಪ್ಲಿಕೇಶನ್ಸ್ನ ಅವ್ರು ಹಾಕಲಿಕ್ಕೆ ಎಲಿಜಿಬಲ್ ಇರುವಂಥದ್ದು. Should not have completed 60 years. So 60 ಇಯರ್ಸ್ವರೆಗೂ so ಅವ್ರ ಅಪ್ಲಿಕೇಶನ್ಸ್ನ ಹಾಕ್ಬೋದು. 60 ಇಯರ್ಸ್ ಅಬೋವ್ ಏನಾದರೂ ಅದಾರು ಅಂದಮೇಲೆ ಸೊ ಅವರಿಗೆ ಇದು ಯಾವುದೇ ಕಾರಣಕ್ಕೂ ಈ ಒಂದು ಪೋಸ್ಟ್ ಅವರಿಗೆ ಅಪ್ಲೈ ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಓಕೆನಾ? ಸೊ ನೆಕ್ಸ್ಟ್ ಬಂದುಬಿಟ್ಟು ಸೊ ಅವ್ರದ್ದು qualification. So must have +2 with biology, botany and zoology. So ಈ ಒಂದು ಹೆಲ್ತ್ ಇನ್ಸ್ಪೆಕ್ಟರ್ ಪೋಸ್ಟ್ ಯಾರ್ಯಾರಿಗೆ, ಯಾವೆಲ್ಲ ಅಭ್ಯರ್ಥಿಗಳಿಗೆ ಇದು ಸೂಟ್ ಆಗುತ್ತೆ ಅಂತಂದರೆ, ಸೊ ಯಾವ ಪರ್ಸನ್, ಯಾವ ಸ್ಟೂಡೆಂಟು PUCಯಲ್ಲಿ ಬಯಾಲಜಿ ಸಬ್ಜೆಕ್ಟ್ಸ್ ತೊಗೊಂಡಿರ್ತಾರೋ, ಇಲ್ಲಪ್ಪ ಅಂದಮೇಲೆ ಸೊ ಯಾವುದು ಬಾಟನಿ ಸಬ್ಜೆಕ್ಟ್ಸ್ ತೊಗೊಂಡಿರ್ತಾರೋ, ಇಲ್ಲ ಜುವಾಲಜಿ ಸಬ್ಜೆಕ್ಟ್ಸ್ ಯಾರ್ಯಾವೆಲ್ಲ ಅಭ್ಯರ್ಥಿಗಳು ತೊಗೊಂಡು ಕ್ಲಿಯರ್ನ ಮಾಡಿರ್ತಾರೋ, ಸೊ ಆ ಒಂದು ಪರ್ಸನ್ ಕೂಡ ಈ ಒಂದು ಹೆಲ್ತ್ ಇನ್ಸ್ಪೆಕ್ಟರ್ ಅಪ್ಲಿಕೇಶನ್ ಹಾಕಲಿಕ್ಕೆ ಆ ಒಂದು ಪರ್ಸನ್ ಎಲಿಜಿಬಲ್ ಇರು. ಇಲ್ಲ ಅಂತಂದಮೇಲೆ, ಇಲ್ಲ ಸರ್, ನಾನು ಯಾವುದೋ ಬಯಾಲಜಿ ಆಮೇಲೆ ಬಾಟನಿ, ಜುವಾಲಜಿ ಕಂಪ್ಲೀಟ್ ಮಾಡಿಲ್ಲ, DHICನೇ ಕಂಪ್ಲೀಟ್ ಮಾಡಿದ್ದೇನೆ ಅಂದಮೇಲೆ, ಸೊ ಅವರು ಕೂಡ ಸೊ ಈ ಒಂದು ಅಪ್ಲಿಕೇಶನ್ ಹಾಕಲಿಕ್ಕೆ ಎಲಿಜಿಬಲ್ ಬರುತ್ತೆ. Must 2 years multipurpose health worker, healthinspector or sanitary inspector course. So ಈ ಮೂರರೊಳಗಡೆ ಯಾವುದಾದ್ರೂ ನೀವು ಕಂಪ್ಲೀಟ್ ಮಾಡಿರ ಅಂತಂದ ಮೇಲೆ ಸೊ ನೀವು ಈ ಒಂದು ಅಪ್ಲಿಕೇಶನ್ ಹಾಕಲಿಕ್ಕೆ ಎಲಿಜಿಬಲ್ ಇರುವಂಥದ್ದು. ಓಕೆನಾ ಫ್ರೆಂಡ್ಸ್? ಸೊ ಇನ್ನೂ ಡೀಟೇಲ್ಸ್ ಏನಾದರೂ ಬೇಕಾಗಿದ್ದರೆ ಸೊ ನಿಮಗೆ ಡೈರೆಕ್ಟ್ ಲಿಂಕನ್ನು ನಂದು ಡಿಸ್ಕ್ರಿಪ್ಷನ್ಸ್ನಲ್ಲಿ ಹಾಕಿರ್ತೇನೆ. ಸೊ ಚೆಕ್ನ ಮಾಡಿಕೊಳ್ಳಿ. ಸೊ ಈ ಒಂದು ಅಪ್ಲಿಕೇಶನ್ಸ್ನ ಹಾಕ್ತಾ ಬರ್ಬೋದು. ಓಕೆನಾ ಫ್ರೆಂಡ್ಸ್? Thank you. ಮತ್ತೇನಾದರೂ ನಿಮಗೇನಾದರೂ ಇದ್ರ ರಿಲೇಟೆಡ್ ಡೌಟ್ಸ್ ಏನಾದರೂ ಇದ್ದರೆ, ಇಲ್ಲಪ್ಪ ಅಂದಮೇಲೆ ಸೊ ನಿಮ್ಗೆ ಡೌಟ್ಸ್ ಆಯ್ತು, ಇಲ್ಲಪ್ಪ ಬೇರೆ ಯಾವುದಾದ್ರೂ ಜಾಬ್ಸ್ ರಿಗಾರ್ಡಿಂಗ್ ಏನಾದರೂ ಬೇಕಾಗಿದ್ದರೆ ಸೊ ಕಮೆಂಟ್ಸ್ನ ಮಾಡ್ತಾ ಬನ್ನಿ. ಓಕೆನಾ ಫ್ರೆಂಡ್ಸ್? ಆಮೇಲೆ ಇದ್ರೊಳಗಡೆನೂ ಕ್ರೈಟೇರಿಯಾ ಒಂದು ಕೊಟ್ಟಿದ್ದಾರೆ. ಸೊ ಏನಪ್ಪ ಅಂತಂದರೆ ಇದೊಂದು ತಿಳಿಸ್ಬಿಡ್ತೀನಿ. So for those who have worked in government institutions during COVID-19 pandemic period of minimum 6 months to 1 year continuously without breaking in service. So ಯಾವೆಲ್ಲ ಅಭ್ಯರ್ಥಿಗಳು ಕೋವಿಡ್-19 ಒಳಗಡೆ 6ರಿಂದ 12 ತಿಂಗಳ ಕಂಟಿನ್ಯೂಸ್ ಆಗಿ ಯಾರು ವರ್ಕ್ನ ಮಾಡಿದಿರೋ, ಸೊ ಅಂಥ ಪರ್ಸನಿಗೆ ಸೊ ಈ ಒಂದು ಡಿಪಾರ್ಟ್ಮೆಂಟ್ ಸೊ ಅವ್ರಿಗೆ ಏನು ಮಾಡ್ತಾರೆ ಅಂದ್ರೆ ಗ್ರೇಸ್ ಮಾರ್ಕ್ಸ್ನ ಕೊಡ್ತಾ ಬರೋದು. ಮೀನ್ಸ್ 2 ಮಾರ್ಕ್ಸ್ ಅವ್ರಿಗೆ. 30 ಮಾರ್ಕ್ಸ್ ಏನಾದರೂ ನೀವು ತೊಗೊಂಡಿದ್ರಿ ಅಂತಂದ ಮೇಲೆ ಸೊ ಇನ್ನೆರಡು ಮಾರ್ಕ್ಸ್ ಹಾಕಿ ಸೊ ನಿಮಗೆ 32 ಮಾರ್ಕ್ಸ್ನ ಪ್ರೊವೈಡ್ ಮಾಡ್ತಾ ಬರೋದು. ಸೊ ಇದು one type of incentive marks ಅಂತೇಳಿ ಅವರು ಯಾವುದು ಕನ್ಸಿಡರ್ನ ಮಾಡ್ತಾ ಬರ್ತಿರೋದು. ಇದು 6ರಿಂದ 12 ತಿಂಗಳ ನೀವೇನಾದರೂ ವರ್ಕ್ನ ಮಾಡಿದ್ದೀರಿ ಅಂದ ಮೇಲೆ ಸೊ ನಿಮಗೆ 2 ಮಾರ್ಕ್ಸ್ ನಿಮಗೆ ಯಾವುದು ಇನ್ಸೆಂಟಿವ್ ಮಾರ್ಕ್ಸ್ ಅಂತೇಳಿ ಪ್ರೊವೈಡ್ನ ಮಾಡೋದು. 12 ತಿಂಗಳಿಂದ ಹಿಡ್ಕೊಂಡು 18 ತಿಂಗಳವರೆಗೆ ವರ್ಕ್ನ ಮಾಡಿರಿ ಅಂದಮೇಲೆ ಸೊ ನಿಮಗೂ 3 ಮಾರ್ಕ್ಸ್ನ ಕೊಡ್ತಾರೆ. ಆಮೇಲೆ 18 ತಿಂಗಳಿಂದ ಹಿಡ್ಕೊಂಡು 24 ತಿಂಗಳವರೆಗೂ 4 ಮಾರ್ಕ್ಸು. ಆಮೇಲೆ 12 months and above for a period of about 2 years and continuously 24 months, 2 ಇಯರ್ಸ್ವರೆಗೂ ಯಾರಾದರೂ ಮಾಡಿದ್ರು ಅಂತಂದಮೇಲೆ 5 ಮಾರ್ಕ್ಸ್ ಅವ್ರು ಏನು ಮಾಡ್ತಾರೆ ಡಿಪಾರ್ಟ್ಮೆಂಟ್ಸು. ಸೊ ಆ ಒಂದು ಪರ್ಸನಿಗೆ if suppose ನಿಮ್ಮದು 30 ಆಗಿತ್ತು ಅಂದಮೇಲೆ ಸೊ ಅವ್ರು ಏನು ಮಾಡ್ತಾರೆ, ಈ ಒಂದು ಇನ್ಸೆಂಟಿವ್ ಮಾರ್ಕ್ಸ್ನ ನೀವು ಇದರೊಳಗಡೆ ಕಂಪ್ಲೀಟಾಗಿ ಆ ಒಂದು ಸರ್ಟಿಫಿಕೇಟ್ನ ಅಪ್ಲೋಡ್ ಮಾಡಿದರೆ ಮಾತ್ರ ಸೊ ಇವೆಲ್ಲ ಕನ್ಸಿಡರ್ನ ಮಾಡಲಿಕ್ಕೆ ಪಾಸಿಬಲ್ ಆಗುವಂಥ. ಓಕೆನಾ ಫ್ರೆಂಡ್ಸ್, ಇನ್ನೂ ಡೀಟೇಲ್ಸ್ ಆಗಿ ಇನ್ನೂ ನಿಮ್ಗೆ ಬೇಕಾಗಿದ್ದರೆ ಸೊ ಈ ಒಂದು PDFನ ಇದರದ ಡೈರೆಕ್ಟ್ ಲಿಂಕನ್ನು ಸೊ ನನ್ನ ಡಿಸ್ಕ್ರಿಪ್ಷನ್ಸ್ನಲ್ಲಿ ಹಾಕಿರ್ತೀನಿ. ಸೊ ನೀವು ಚೆಕ್ನ ಮಾಡ್ತಾ ಬನ್ನಿ. ಓಕೆನಾ ಫ್ರೆಂಡ್ಸ್, thank you friends.